ನನ್ನ ಫೇಸ್ನ ರೈಟ್ ಸೈಡಲ್ಲಿ ಬಳಸಿರುವಂಥ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಬೆಲೆ ಒಟ್ಟು ಮೂವತ್ತೆರಡು ಸಾವಿರ ರೂಪಾಯಿ. ಹಾಗೂ ನೀವು ನೋಡ್ಬೋದು, ನ್ಯಾಚುರಲ್ ಸ್ಕಿನ್ ಲೈಕ್ ಫಿನಿಶ್ ಇದೆ, ಬ್ಯೂಟಿಫುಲ್ ಆಗಿದೆ, ಪ್ರಾಪರ್ ಪ್ರೊಫೆಷ್ನಲ್ ಆಗಿದೆ. ಇನ್ನೊಂದು ಕಡೆ ಅಂದರೆ ನನ್ನ ಫೇಸ್ನ ಲೆಫ್ಟ್ ಸೈಡಲ್ಲಿ ಬಳಸಿರುವಂಥ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಬೆಲೆ ಒಟ್ಟು ಆರು ಸಾವಿರದ ಇನ್ನೂರು ರೂಪಾಯಿ. ಅದೇ ಒಂದು ಸ್ಕಿನ್ ಲೈಕ್ ಫಿನಿಶ್ ಇದೆ, ಅಷ್ಟೇ ಪ್ರೊಫೆಷನಲ್ ಆಗಿ ಕಾಣಿಸ್ತಿದೆ. ಫೌಂಡೇಶನ್ನ ಒಂದು ಫಿನಿಶ್ ಆಗಿರ್ಬೋದು, ನನ್ನ ಬೇಸ್ ಮೇಕಪ್ ಆಗಿರ್ಬೋದು, ನನ್ನ ಲಿಪ್ ಕಲರ್ ಆಗಿರ್ಬೋದು, ಎಲ್ಲ ಅಜ್ಜಗಜಾಂತರ ವ್ಯತ್ಯಾಸ ಇದೆ ಪ್ರೈಸ್ ರೇಂಜಲ್ಲಿ. ಸೊ ಈಗಾಗಲೇ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನು ಅಂತ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತಾಗಿರುತ್ತೆ. ಸಿಂಪಲಾಗಿ ಹೇಳ್ಬೇಕಂದ್ರೆ, ಒಳ್ಳೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಕಾಸ್ಟ್ಲಿ ಆದಂಥ ಮೇಕಪ್ ಪ್ರಾಡಕ್ಟ್ಸೇ ಬೇಕು, ಪ್ರೊಫೆಷ್ನಲ್ ಮೇಕಪ್ ಪ್ರಾಡಕ್ಟ್ಸೇ ಬೇಕಂತ ಏನಿಲ್ಲ. ಒಂದು ಲಕ್ಷ ರೂಪಾಯಿ ವಾಚ್ ತೊಗೊಂಡ್ರು ತೋರಿಸೋದು ಅದೇ ಟೈಮು, ಐನೂರು ರೂಪಾಯಿ ವಾಚ್ ತೊಗೊಂಡ್ರು ಕೂಡ ತೋರಿಸೋದು ಅದೇ ಟೈಮು. ಅದೇ ರೀತಿಯಲ್ಲಿ ನನ್ನ ಮೇಕಪ್ ಚೆನ್ನಾಗಿ ಬರಬೇಕು ಅಂದದ ಮಾತ್ರಕ್ಕೆ ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡುವಂಥ ಅಗತ್ಯ ಏನಿಲ್ಲ. So this video is all about comparing luxury makeup products with affordable makeup products. So ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ವಿಡಿಯೋನಲ್ಲಿ ತೋರಿಸುವಂಥ ಒಂದೊಂದು ಪ್ರಾಡಕ್ಟ್ ಕೂಡ ರೇಟ್ ಸಮೇತ ನಿಮಗೆ ಆ ಒಂದು ಡಿಫ್ರೆನ್ಸ್ ಇರೋದನ್ನು ತೋರಿಸ್ತೆ. ನಿಮ್ಗೆ ಇನ್ನೂ ಅವಾಗ ಕ್ಲಿಯರ್ ಕಟ್ಟಾಗಿ ಡಿಫ್ರೆನ್ಸ್ ಏನಂತ ಗೊತ್ತಾಗುತ್ತೆ. ಫೇಸ್ನ ಆಲ್ರೆಡಿ ನಾನು ಮಾಯ್ಶ್ಚರೈಸ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ಒಂದು ಮೇಕಪ್ ಶುರು ಮಾಡೋದಕ್ಕಿಂತ ಮೊದಲು you should start with clean, hydrated skin. So face wash ಆಗಿರಬೇಕು, ಮಾಯ್ಶ್ಚರೈಸರ್ ಕೂಡ ಹಾಕಿರಬೇಕು. ನಾನು ಹೇಳಿದಾಗೆ ನನ್ನ ಫೇಸ್ನ ರೈಟ್ ಸೈಡಲ್ಲಿ, ಅಂದರೆ ಈ ಭಾಗದಲ್ಲಿ ಲಕ್ಸುರಿ ಮೇಕಪ್ ಪ್ರಾಡಕ್ಟ್ಸ್ ಹಾಗೂ ಫೇಸ್ನ ಲೆಫ್ಟ್ ಸೈಡಲ್ಲಿ I will be using affordable makeup products. So ಏನು ವ್ಯತ್ಯಾಸ ಏನಾದರೂ ನಿಮಗೆ ಕಾಣಿಸ್ತಿದ್ರೆ ವ್ಯತ್ಯಾಸ, ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನ್ ಹೇಳಿ ತಿಳಿಸ್ಬೋದು. ಸೊ ಬನ್ನಿ, ಪ್ರೈಮರಿಂದ ಸ್ಟಾರ್ಟ್ ಮಾಡೋಣ. ಮ್ಯಾಕ್ನ ಸ್ಟುಡಿಯೋ ಫಿಕ್ಸ್ ಪ್ರೈಮರ್ ಯೂಸ್ ಮಾಡ್ತಿದ್ದೀನಿ. ಮೂರು ಸಾವಿರದ ಆರುನೂರು ರೂಪಾಯಿ ಈ ಒಂದು primer, and this is a wonderful product to control your oil and to fill in your pores and smoothen your textures. So ಯಾವುದೇ ಒಂದು ಪೋರ್ಸ್ನ ಬ್ಲರ್ ಮಾಡೋದಕ್ಕೆ, ನಿಮ್ಮ ಸ್ಕಿನ್ನ ಆಯಿಲ್ನ ಕಂಟ್ರೋಲ್ ಮಾಡೋದಕ್ಕೆ ಮೇಕಪ್ಗಿನ ಮೊದಲು ಈ ರೀತಿಯಾದಂಥ ಒಂದು ಒಳ್ಳೆ ಪ್ರೈಮರ್ನ ಅವಶ್ಯಕತೆ ಇದೆ. I am comparing this with Insight ಕಾಸ್ಮೆಟಿಕ್ಸ್ನ ಈ ಒಂದು ಪೋರ್ ಮಿನಿಮೈಸರ್ ಪ್ರೈಮರ್, ಕೇವಲ ನೂರ ಇಪ್ಪತ್ತೈದು ರೂಪಾಯಿ. ನಿಮಗೆ ಗೊತ್ತಿರ್ಬೋದು ಎಷ್ಟು ಡಿಫ್ರೆನ್ಸ್ ಇವಾಗ ಪ್ರೈಸ್ ಡಿಫ್ರೆನ್ಸ್ ಇದೆ ಅಂತ. ಆ ಒಂದು ಮ್ಯಾಕ್ನ ಒಂದು ಸ್ಮೂತ್ನೆಸ್ಸೇ ಈ ಒಂದು ಪ್ರೈಮರಲ್ಲಿ ನಂಗೆ ಸಿಗ್ತಾ ಇದೆ ಇನ್ಸೈಟ್ ಪ್ರೈಮರಲ್ಲಿ. ಆ್ಯಂಡ್ ಒಂದೇ ಥರ ಸ್ಮೂತಾಗಿ ಫೀಲ್ ಆಗ್ತಾ ಇದೆ, ಒಂದೇ ಥರ ಪೋರ್ಸ್ನ ಕೂಡ ಫಿಲ್ ಮಾಡಿದೆ. ಕನ್ಸೀಲರ್ಗಾಗಿ ನಾನು ಟೂ ಫೇಸ್ನ Born This Way concealer use ಮಾಡ್ತಿದ್ದೀನಿ. ಇದು ಎರಡು ಸಾವಿರದ ಏಳ್ನೂರು ರೂಪಾಯಿ ಹಾಗೂ ನನ್ನ ಶೇಡ್ ಬಂದು ಹನಿ.
ಸೊ ಇದು ಒಂದು ಫುಲ್ ಕವ್ರೇಜ್ ಕೊಡುತ್ತೆ, ಒಂಚೂರು ಕೂಡ ಕ್ರೀಸ್ ಆಗೋದಿಲ್ಲ. ಯಾವುದೇ ಒಂದು ಮಾರ್ಕ್ಸ್, ಡಾರ್ಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಹೈಡ್ ಮಾಡುತ್ತೆ. ಸೊ ನೀವು ನೋಡ್ತಿರ್ಬೋದು ಆ ಒಂದು ಕವರೇಜ್ ಹೇಗೆ ಕೊಟ್ಟಿದೆ ಅಂತ. ನೆಕ್ಸ್ಟ್ ನಾನು ಯೂಸ್ ಮಾಡುವಂಥ ಪ್ರಾಡಕ್ಟ್ ಜೊತೆ ಮಿಕ್ಸ್ ಆಗಬಾರ್ದು ಈ ಒಂದು ಕನ್ಸೀಲರ್ ಅಂತ ನಾನು ಬ್ರಷ್ನ ಕ್ಲೀನ್ ಮಾಡಿ ಈಗ ಎಲೆಗಲ್ನ ಪ್ರೋ ಕನ್ಸೀಲರ್ ಯೂಸ್ ಮಾಡ್ತಿದ್ದೀನಿ. ಇದರ ರೇಟ್ ಬಂದು ಏಳ್ನೂರ ತೊಂಬತ್ತೈದು ರೂಪಾಯಿ ಹಾಗೂ ನನ್ನ ಶೇಡ್ ಪ್ಯೂರ್ ಬೇಜ್. ನನ್ನ ಫೇಸ್ನ ಈ ಸೈಡಲ್ಲಿ ಇನ್ಫ್ಯಾಕ್ಟ್ ಒಂದು ಸ್ವಲ್ಪ ಪಿಂಪಲ್ ಮಾರ್ಕ್ಸ್ ಇದೆ, ರೆಡ್ ಸ್ಪಾಟ್ಸ್ ಇದೆ. ಇದನ್ನೆಲ್ಲ ಕವರ್ ಆಗುತ್ತಾ ಅಂತ ನಿಮಗೆ ತೋರಿಸ್ಲಿಕ್ಕೆ ಈ ಒಂದು ಕನ್ಸೀಲರ್ ನಾನು ಅಲ್ಲಲ್ಲಿ ಹಾಕಬೇಕಾಯ್ತು. ನನ್ನ ಚೀಕ್ಸ್ ಮೇಲೆಲ್ಲ ನೀವು ನೋಡ್ತಿರ್ಬೋದು, ಟೂ ಫೇಸ್ನ ಕನ್ಸೀಲರ್ ಏನು ಒಂದು ಕವರೇಜ್ ಕೊಟ್ಟಿದೆ ಅದೇ ರೀತಿಯ ಒಂದು ಕವರೇಜ್ ಇದೆ. ಒಂಚೂರು ಕೂಡ ಕ್ರೀಸ್ ಆಗೋದಿಲ್ಲ. Nobody can tell the difference. ಈಗ ಮ್ಯಾಕ್ನ ಫೌಂಡೇಶನ್ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಪಾಪ್ಯುಲರ್ ಅಂತ. ಫುಲ್ ಸೈಜ್ನ ಫೌಂಡೇಶನ್ ಬಾಟಲ್ ನಾಲ್ಕು ಸಾವಿರ ರೂಪಾಯಿ. ಆ್ಯಂಡ್ ಮ್ಯಾಕ್ನ ಫೌಂಡೇಶನ್ ಬಗ್ಗೆ ಮಾತಾಡಂಗೆ ಇಲ್ಲ, ಅದು ಯಾಕಂದರೆ ಅದು ಒಂದು ಕೊಡುವಂಥ ನ್ಯಾಚುರಲ್ ಮ್ಯಾಟ್ ಫಿನಿಶ್ ಆಗಿರ್ಬೋದು, ಸ್ಕಿನ್ ಲೈಕ್ ಫಿನಿಶ್ ಆಗಿರ್ಬೋದು, ಅಬ್ಸಲ್ಯೂಟ್ಲಿ ಲವ್ it. ಬ್ರಷ್ನ ಕ್ಲೀನ್ ಮಾಡಿ with the same brush I am comparing this with Nykaa all day ಮ್ಯಾಟ್ನ ಒಂದು foundation, full size foundation bottle ಆರುನೂರ ನಲವತ್ತ ಒಂಬತ್ತು ರೂಪಾಯಿ. ನನಗಂತೂ ಒಂಚೂರು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಬ್ಲೆಂಡ್ ಮಾಡೋ ರೀತಿ ಆಗಿರ್ಬೋದು ಹಾಗೂ ಅದು ಕೊಡುವಂಥ ಫಿನಿಶ್ ಆಗಿರ್ಬೋದು, ಆ ಒಂದು ನ್ಯಾಚುರಲ್ ಮ್ಯಾಟ್ ಫಿನಿಶೇ ಕೊಟ್ಟಿದೆ. Absolutely loving it. ಈಗ ಹುಡಾ ಬ್ಯೂಟಿಯ ಈ ಒಂದು ಮಿನಿ ಸೈಜ್ನ ಫೌಂಡ್ ಪೌಡರ್ ಏನಿದೆ ಸಾವಿರದ ಎಂಟುನೂರು ರೂಪಾಯಿ. ಆ್ಯಂಡ್ ಈ ಒಂದು ಪೌಡರ್ ನನಗೆ ಇವತ್ತಿನವರೆಗೂ ತುಂಬ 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 ಇಷ್ಟ, ಮುಂದೆನೂ ತುಂಬ ಇಷ್ಟ ಆಗುತ್ತೆ because I love this powder. ತುಂಬ ಚೆನ್ನಾಗಿ ಆ ಟೆಕ್ಸ್ಚರ್ಸ್ನ ಬ್ಲರ್ ಮಾಡಿ ಸ್ಮೂತ್ ಫಿನಿಶ್ ಕೊಡುತ್ತೆ ಮೇಕಪ್ಗೆ. And I am comparing with my beautiful Swiss ಬ್ಯೂಟಿಯ ಒಂದು ಲೂಸ್ ಪೌಡರ್, ಜಸ್ಟ್ ಐನೂರು ರೂಪಾಯಿ, ಅದು ಫುಲ್ ಸೈಜ್ನ ಒಂದು ಪೌಡರ್ ಪ್ಯಾಕಿಗೆ. ಸೊ ನೀವು ನೋಡ್ಬೋದು ಅದು ಮಿನಿ ಸೈಜೇ ಸಾವಿರದ ಎಂಟುನೂರು ರೂಪಾಯಿ, ಇದು ಫುಲ್ ಸೈಜು ಐನೂರು ರೂಪಾಯಿ. ಅದೇ ಒಂದು ಫಿನಿಶ್, ಅದೇ ಒಂದು ಸ್ಮೂತ್ನೆಸ್ ಕೊಟ್ಟಿದೆ. ನಿಜವಾಗ್ಲೂ ಶಾಕ್ ಆಯಿತು. ಸೊ ನನ್ನ ಬೇಸ್ನ ಸೆಟ್ ಮಾಡೋದಕ್ಕೆ ಎರಡು ಸಾವಿರದ ಏಳ್ನೂರು ರೂಪಾಯಿಯ ಫುಲ್ ಸೈಜ್ ಮ್ಯಾಕ್ನ ಫಿಕ್ಸ್ ಪ್ಲಸ್ ಪ್ರೈಮ್ನ ಸೆಟ್ಟಿಂಗ್ ಸ್ಪ್ರೇ ಯೂಸ್ ಮಾಡ್ತಿದ್ದೀನಿ. ಸೊ ಈ ಒಂದು setting spray, number one setting spray in luxury makeup brand. So I am comparing this with very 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 affordable ಒಂದು ಸೆಟ್ಟಿಂಗ್ ಸ್ಪ್ರೇ. ಇಮ್ಯಾಜಿನ್ ಕೂಡ ನೀವು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. It's insight ಮೇಕಪ್ ಫಿಕ್ಸರ್, ಕೇವಲ ಇನ್ನೂರ ಹತ್ತು ರೂಪಾಯಿ. ಸೊ ನಿಮಗೇನಾದರೂ ಡಿಫ್ರೆನ್ಸ್ ಅನ್ನಿಸ್ತು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ಐಬ್ರೋ ಫಿಲ್ಲಿಂಗಿಗೆ ಬರೋಣ. ಎರಡು ಸಾವಿರದ ಇನ್ನೂರು ರೂಪಾಯಿಯ ಬೆನಿಫಿಟ್ನ full size precisely my brows eye pencil use ಮಾಡ್ತೀನಿ. ಆ್ಯಂಡ್ ಇದು ನನಗೆ ತುಂಬ ಇಷ್ಟ because ಇದು ಹೆಸರೇ ಹೇಳೋಂಗೆ ಪ್ರಿಸೈಸ್ಲಿ ಅಂದರೆ ಚಿಕ್ಕ ಚಿಕ್ಕ ಗ್ಯಾಪ್ಸ್ನ ಕೂಡ ನ್ಯಾಚುರಲ್ ಆಗಿ ಕಾಣಿಸೋ ರೀತಿಯಲ್ಲಿ ಫಿಲ್ ಮಾಡುತ್ತೆ. ಆ್ಯಂಡ್ ಬ್ಲೆಂಡಿಂಗ್ ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಕಾಣಿಸೋ ರೀತಿಯಲ್ಲಿ ಇದರ ಸ್ಪೂಲಿಂದ ನೀವು ಬ್ಲೆಂಡ್ ಮಾಡ್ಬೋದು. ಇದನ್ನು ಕಂಪೇರ್ ಮಾಡ್ತಿದ್ದೀನಿ ಸ್ವಿಸ್ ಬ್ಯೂಟಿಯ ಒಂದು ಮೈಕ್ರೋ ಪ್ರಿಸಿಷನ್ ಐಬ್ರೋ ಪೆನ್ಸಿಲ್, ಮುನ್ನೂರ ಇಪ್ಪತ್ತ ಒಂಬತ್ತು ರೂಪಾಯಿ. ಆ್ಯಂಡ್ ಒಂದು ಬೆನಿಫಿಟ್ನ ಪ್ರಿಸೈಸ್ಲಿ ಮೈ ಬ್ರೌಸ್ ಎಷ್ಟು ನೀಟಾಗಿ ನೀವು ಫಿಲ್ ಮಾಡ್ಬೋದು, ಎಷ್ಟು ನೀಟಾಗಿ ನ್ಯಾಚುರಲ್ ಆಗಿ ಕಾಣಿಸೋ ರೀತಿಯಲ್ಲಿ ನೀವು ಬ್ಲೆಂಡ್ ಮಾಡ್ಬೋದು, ಅದೇ ರೀತಿಯಲ್ಲಿ ಮಾಡ್ಬೋದು. ಅಷ್ಟೇ ಒಂದು ಪಾಯಿಂಟೆಡ್ ಆಗಿದೆ ಇದು ಈ ಒಂದು ಪೆನ್ಸಿಲ್ ಆ್ಯಂಡ್ ಅದೇ ಫಿನಿಶ್ ಕೊಟ್ಟಿದೆ. So you please please tell me the difference. So ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಹೇಗೆ ಅಪ್ಲೈ ಮಾಡ್ತೀವಿ ಅನ್ನೋದು ಮುಖ್ಯ. ಈಗ ಐ ಮೇಕಪ್ಗೆ ಮಾರ್ಫಿಯಾ ಜಾಕ್ಲಿನ್ ಹಿಲ್ ಪ್ಯಾಲೆಟ್ ಯೂಸ್ ಮಾಡ್ತೀನಿ. ಇದು ಐದು ಸಾವಿರ ರೂಪಾಯಿ. ಆ್ಯಂಡ್ ಇದು ನನಗೆ ಎರಡು ವಾಲ್ಯೂಮ್ ಕೂಡ ಇದೆ ಈ ಒಂದು ಪ್ಯಾಲೆಟ್ನದ್ದು. Absolutely wonderful palette. ಇದರಲ್ಲಿರುವಂಥ ಕೋರಲಿಶ್ ಬ್ರೌನ್ ಕಲರ್ನ ನಾನು ತೊಗೊಂಡು ನನ್ನ I shadow blending ಬ್ರಷ್ನಿಂದ ಕ್ರೀಸ್ ಮೇಲೆ ಇಟ್ಟು ಬ್ಲೆಂಡ್ ಮಾಡ್ತಿದ್ದೀನಿ. ಸೊ ಒಂದು ಪಿಗ್ಮೆಂಟ್ ಪೇ ಆಫ್ ಆಗಿರ್ಬೋದು, ಬ್ಲೆಂಡ್ ಆಗ್ತಿರೋ ರೀತಿ ಆಗಿರ್ಬೋದು, ನೀವು ನೋಡ್ಬೋದು. ಆ್ಯಬ್ಸಲ್ಯೂಟ್ಲಿ ಲವ್ it. ಎಷ್ಟು ಚೆನ್ನಾಗಿದೆ, ಎಷ್ಟು ಬೆಣ್ಣೆ ಥರ ಬ್ಲೆಂಡ್ ಆಗ್ತಿದೆ ಅಂತ. And I'm comparing with this Makeup ರೆವಲ್ಯೂಷನ್ನ ಸೋಫೆಕ್ಸ್ plus Spice ಅನ್ನುವಂಥ ಹೆಸರಲ್ಲಿರುವಂಥ ಪ್ಯಾಲೆಟ್, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಇದು ಒಂಚೂರು ಜಾಸ್ತಿ ಅಂದ್ಕೊಳ್ಬೋದು ನೀವು, ಬಟ್ ಇದರಲ್ಲಿ ಎಲ್ಲ ಥರ ಒಂದು ಶೇಡ್ಸ್ ಇದೆ. ಸೊ ಆ ಒಂದು ಶೇಡ್ನ, ಅಂದರೆ ಮಾರ್ಫಿಯಲ್ಲಿ ಇದ್ದಿದ್ದಂಥ ಶೇಡ್ನ ನಾನು ಮ್ಯಾಚ್ ಮಾಡೋದಕ್ಕೆ ಬ್ರೌನ್ ಪ್ಲಸ್ ಆ ಒಂದು ಕೋರಲ್ ಶೇಡ್ನ ಮಿಕ್ಸ್ ಮಾಡಬೇಕಾಯಿತು. ಆ್ಯಂಡ್ ನೀವು ನೋಡ್ಬೋದು, ಇನ್ಫ್ಯಾಕ್ಟ್ ಮಾರ್ಫಿ ಪ್ಯಾಲೆಟಲ್ಲಿ ಇದ್ದಿದ್ವಂಥ ಒಂದು ಶೇಡ್ಗಿನ ಒಂಚೂರು ವಾರ್ಮ್ ಆಗಿ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ಒಂಚೂರು ಡೆಪ್ತ್ ಕೊಡೋದಕ್ಕೆ ಒಂಚೂರು dark brown eye shadow use ಮಾಡ್ತಿದ್ದೀನಿ ಆ್ಯಂಡ್ ಔಟರ್ ಕಾರ್ನರಲ್ಲಿ ಬ್ಲೆಂಡ್ ಮಾಡ್ತಿದ್ದೀನಿ. ಆ್ಯಂಡ್ ಈ ಪ್ಯಾ ಈ ಒಂದು ಮೇಕಪ್ ರೆವಲ್ಯೂಷನ್ನ ಪ್ಯಾಲೆಟಲ್ಲಿ ಡಾರ್ಕ್ ಬ್ರೌನ್ ಶೇಡ್ನ ತೊಗೊಂಡು ಅದೇ ರೀತಿಯಲ್ಲಿ ಔಟರ್ ಕಾರ್ನರಲ್ಲಿ ಇಟ್ಟು ಬ್ಲೆಂಡ್ ಮಾಡ್ತಿದ್ದೀನಿ. ಇನ್ಫ್ಯಾಕ್ಟ್ ನನಗೆ ಈ ಒಂದು ಮೇಕಪ್ ರೆವಲ್ಯೂಷನ್ನ ಸೈಡು ನಂಗೆ ತುಂಬ ಇಷ್ಟ ಆಗ್ತದೆ, because it is more warmer ಅಂತ ಹೇಳ್ಬೋದು. ಆ ಒಂದು ಸೈಡ್ನದ್ದು ತುಂಬ ಚೆನ್ನಾಗಿದೆ, but it's more of a cool tone colour ಥರ ಇದೆ. ಆ್ಯಂಡ್ ಈ ಒಂದು ಶಿಮರ್ ಶೇಡ್ನ ಅಪ್ಲೈ ಮಾಡಿ ತೋರಿಸಿದೆ ನೋಡಿ, ಎಷ್ಟು ಗಾರ್ಜಸ್ ಆಗಿದೆ. ಇವ ಇದು ಒಂದು ಶಿಮರ್ ಥರ ಇಲ್ಲ, ಒಂಚೂರು ಗ್ಲಿಟ್ರಿ ಗ್ಲಿಟ್ರಿ ಶಿಮರ್ ಥರ ಇದೆ. ತುಂಬ ಸಟಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಅದೇ ರೀತಿಯಾದ ಒಂದು ಶೇಡ್ನ ಮ್ಯಾಚ್ ಮಾಡಲಿಕ್ಕೆ ಈ ಒಂದು ಪ್ಯಾಲೆಟಲ್ಲಿ ಒಂಚೂರು ಸಿಲ್ವರಿಶ್ ಪಿಗ್ಮೆಂಟ್ ಇರುವಂಥ ಈ ಒಂದು I shadow ಇತ್ತು. ಇದು ಫೈನ್ ಶಿಮರ್ ಪಾರ್ಟಿಕಲ್ಸ್ ಇದೆ, ಅದು ಕೊಡ್ತಿರುವಂಥ ಒಂದು ಗ್ಲಿಟರ್ ಫಿನಿಶ್ ಇಲ್ಲ, but this is good in its own way, and whereas ಈ ಸೈಡ್ ಕೂಡ it is good in its own way ಅಂತ ಹೇಳ್ಬೋದು. ಬ್ಲ್ಯಾಕ್ I ಶ್ಯಾಡೋನಿಂದ ನಾನು ಈ ರೀತಿ ಒಂದು ಸ್ಮಚ್ಡ್ ಐಲೈನರ್ ಹಾಕ್ಕೊಳ್ತಾ ಇದ್ದೀನಿ, because high end ಮೇಕಪ್ಪಲ್ಲಿ ನನ್ನ ಹತ್ರ ಯಾವುದು ಐಲೈನರ್ ಆಗಿರ್ಬೋದು, ಕಾಜಲ್ ಇಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಬ್ಲ್ಯಾಕ್ I shadow use ಮಾಡ್ತೀನಿ. ನೀವು ಕೂಡ ಐ ಮೇಕಪ್ಗೆಗೋಸ್ಕರ ಐಲೈನರೇ ಇರಬೇಕು, ಕಾಜಲೇ ಇರಬೇಕು ಅನ್ನುವಂಥ ಅಗತ್ಯ ಏನಿಲ್ಲ. ಸೊ ನೋಡಿ, both are looking absolutely same. Just ಆ ಒಂದು ಕಲರ್ ವೇರಿಯೇಷನ್ ಒಂಚೂರು ಇದೆ ಅಷ್ಟೇ, ಬಟ್ ಆಲ್ಮೋಸ್ಟ್ ಸೇಮ್ ಅಂತಲೇ ಹೇಳ್ಬೋದು. ಲೋವರ್ ಲ್ಯಾಶ್ ಲೈನಲ್ಲಿ ಎರಡು ಪ್ಯಾಲೆಟಲ್ಲಿರುವಂಥ ಡಾರ್ಕ್ ಬ್ರೌನ್ ಶೇಡ್ನ ತೊಗೊಂಡು ನಾನು ಲೋವರ್ ಲ್ಯಾಶ್ ಲೈನ್ ಮೇಲೆ ಹಾಕ್ತಿದ್ದೀನಿ. ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಯ ಈ ಒಂದು ಬೆನಿಫಿಟ್ನ Bad Girl Bang mascara use ಮಾಡ್ತಿದ್ದೀನಿ. ನನ್ನ ಫೇಸ್ನ ರೈಟ್ ಸೈಡಲ್ಲಿ ನೀವು ನೋಡ್ತಿರ್ಬೋದು, ಒಳ್ಳೆ ಲಿಫ್ಟ್ ಕೊಡುತ್ತೆ, ಒಳ್ಳೆ ವಾಲ್ಯೂಮ್ ಕೊಡುತ್ತೆ, ನ್ಯಾಚುರಲ್ ಆಗಿ ಲಿಫ್ಟೆಡ್ ಲುಕ್ ಕೊಡುತ್ತೆ. I am comparing this with my most favourite affordable mascara, that is ಮೇಬಲಿನ sky high mascara, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸೊ ಅದೇ ಒಂದು ಬೆನಿಫಿಟ್ನ ಮಸ್ಕರ ಕೊಡುವಂಥ ಲಿಫ್ಟ್ ಕೊಡುತ್ತೆ, ನ್ಯಾಚುರಲ್ ಲಿಫ್ಟೆಡ್ ಕೊಡುತ್ತೆ, ಲುಕ್ ಕೊಡುತ್ತೆ. ನೀವು ನೋಡ್ಬೋದು, you cannot tell any difference ಅಲ್ವಾ? ಈಗ ನಾನು ಬೆನಿಫಿಟ್ನ ಚೀಕ್ ಸ್ಟಾರ್ಸ್ ಅನ್ನುವಂಥ ಪ್ಯಾಲೆಟ್ ಯೂಸ್ ಮಾಡ್ತಿದ್ದೀನಿ. ಇದು ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಟ್ ಈ ಪ್ಯಾಲೆಟ್ ಇವಾಗ ಅಷ್ಟು ಸಿಗ್ತಿಲ್ಲ. ಸೊ ಇದರಲ್ಲಿರುವಂಥ ಹೂಲಾ ಬ್ರಾನ್ಸರ್ನ ನಾನು ಯೂಸ್ ಮಾಡ್ತಿದ್ದೀನಿ ನನ್ನ ಫೇಸ್ನ ಕಾಂಟೋರ್ ಮಾಡೋದಕ್ಕೆ, ಒಂದು ವಾಮ್ತ್ ಕೊಡೋದಕ್ಕೋಸ್ಕರ. ಸೊ ಇದೆಲ್ಲ ಏನು ಹೇಳೋದು, ಬಿಗಿನರ್ಸ್ಗೆ ಈ ಸ್ಟೆಪ್ಸು ಒಂಚೂರು ಕಷ್ಟ ಅನ್ಸ್ಬೋದು, ಕಾಂಟೋರ್ ಆಗಿರ್ಬೋದು, ಬ್ಲಷ್ ಆಗಿರ್ಬೋದು. But because this is a comparison video, ನಾನು ಎಲ್ಲ ಸ್ಟೆಪ್ಸ್ನೂ ಮಾಡಿ ತೋರಿಸ್ಬೇಕಾಗತ್ತೆ. ಇದಕ್ಕೆ ನಾನು ಫೇಸ್ನ ಲೆಫ್ಟ್ ಸೈಡಲ್ಲಿ ಶುಗರ್ನ ಒಂದು ಫೇಸ್ ಪ್ಯಾಲೆಟ್ ಯೂಸ್ ಮಾಡ್ತಿದ್ದೀನಿ, ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅದೇ ರೀತಿಯಲ್ಲಿ ನಿಮಗೆ ಬ್ಲಷ್, ಹೈಲೈಟರ್, ಬ್ರಾನ್ಸರ್ ಎಲ್ಲ ಇರುತ್ತೆ. ಸೊ ಇದರಲ್ಲಿರುವಂಥ ಒಂದು ಬ್ರಾನ್ಸರ್ ಶೇಡ್ನ ನಾನು ತೊಗೊಂಡು ಕಾಂಟೋರ್ ಮಾಡ್ತಿದ್ದೀನಿ. ನೀವು ನೋಡ್ಬೋದು, ಅದೇ ಒಂದು ಬೆನಿಫಿಟ್ನ ಹೂಲಾ ಬ್ರಾನ್ಸರ್ ಏನು ಕೊಟ್ಟಿದೆ, ಅದೇ ಒಂದು ಫಿನಿಶ್ನ ಕೊಡ್ತಾ ಇದೆ ಈ ಒಂದು ಶುಗರ್ನ palette. Nobody can tell the difference. Difference ಅನ್ನುವಂಥ ಒಂದು ಮಾತೇ ಬರೋದಿಲ್ಲ. ಬ್ಲಷ್ಗೆ ಜಾರ್ಜಿಯಾ ಅನ್ನುವಂಥ ಬ್ಲಷ್ ಶೇಡ್ ಇದೆ ಇದೇ ಒಂದು ಪ್ಯಾಲೆಟಲ್ಲಿ, ಇದನ್ನು ಅಪ್ಲೈ ಮಾಡ್ತಿದ್ದೀನಿ. ಸೊ ಇದು ಒಂದು ಶಿಮರಿ ಬ್ಲಷ್ ಇದೆ, ಒಂದು ಸಟಲ್ ಪಿಂಕ್ ಇರುತ್ತೆ, ಅಷ್ಟು ನಿಮಗೆ ಪಿಂಕ್ ಎದ್ದು ಕಾಣೋದಿಲ್ಲ. ಈಗ ಶುಗರ್ನ ಬ್ಲಷ್ ಇನ್ಫ್ಯಾಕ್ಟ್ ಆ ಒಂದು ಬೆನಿಫಿಟ್ ಬ್ಲಷ್ಗಿನ ಇನ್ನೂ ತುಂಬ ಬ್ಯೂಟಿಫುಲ್ ಆಗಿದೆ. ಒಂದು ಬ್ಯೂಟಿಫುಲ್ ಪಿಂಕ್ ಒಂದು ಸ್ವೈಪಲ್ಲೇ ಕೊಡುತ್ತೆ. Seriously, it is not making me a huge difference. ಲಿಪ್ಸ್ಟಿಕ್ಕಿಗೆ ಮ್ಯಾಕ್ನ ಒಂದು ಮಿನಿ ಸೈಜ್ನ ಲಿಪ್ಸ್ಟಿಕ್ ರೂಬಿ ವೂ ಅನ್ನುವಂಥ ಶೇಡಲ್ಲಿ ಸಾವಿರದ ಆರುನೂರ ಐವತ್ತು ರೂಪಾಯಿ. And this is the most popular ಮ್ಯಾಕ್ನ lip colour ಅಂತ ಹೇಳ್ಬೋದು. Absolutely love it. And ಇದೇ ಒಂದು ಅಫೋರ್ಡಬಲ್ ಆಪ್ಷನಲ್ಲಿ ನಾನು ನಿಮಗೆ ತೋರಿಸ್ತಿರುವಂಥ ಶೇಡ್ ಬಂದು ಲವ್ ಅರ್ತ್ನದು ಎಂಟುನೂರ ತೊಂಬತ್ತು ರೂಪಾಯಿ. ಇದು ಸ್ಪೈಸಿ ಸ್ಯಾಂಗ್ರಿಯಾ ಅನ್ನುವಂಥ ಶೇಡ್. ಸೊ ಮ್ಯಾಕ್ನ ಒಂದು ಪಿಗ್ಮೆಂಟೇ ಇದೆ ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೂ ಸ್ಮೂತ್ ಆಗಿದೆ. Nobody can tell the difference. Full ಸೈಜ್ನ lipstick love ಅರ್ತ್ನದು ಎಂಟುನೂರ ತೊಂಬತ್ತು ರೂಪಾಯಿ. ಬಟ್ ನಾನು ಮಿನಿ ಸೈಜ್ನ ತೊಗೊಂಡಿದ್ದೀನಿ, ಅದು ಇನ್ನೂರು ರೂಪಾಯಿ ಅಷ್ಟೇ, ಇನ್ನೂರು ಚಿಲ್ಲರೆ ಅಷ್ಟೇ ಬೀಳೋದು, ಜಾಸ್ತಿ ಏನಿಲ್ಲ.
ಸೊ ಒಂಚೂರು ಡಿಫ್ರೆನ್ಸ್ ಇಲ್ಲ ಲಿಪ್ ಕಲರಲ್ಲಿ ನೀವು ನೋಡ್ಬೋದು. ಇನ್ಫ್ಯಾಕ್ಟ್ ಮ್ಯಾಕಿನ ಇನ್ನೂ ಸ್ಮೂತಾಗಿ ಅಪ್ಲೈ ಮಾಡ್ಬೋದು ಈ ಒಂದು ಲವತ್ನ ಈ ಒಂದು lipstick. And setting spray as usual ಮ್ಯಾಕ್ನದ್ದು ಒಂದು ಕಡೆ, ಇನ್ನೊಂದು ಕಡೆ ಇನ್ಸೈಟ್ ಕಾಸ್ಮೆಟಿಕ್ಸ್ನದ್ದು ಯೂಸ್ ಮಾಡಿದೆ. ನಿಮಗೇನಾದರೂ ಡಿಫ್ರೆನ್ಸ್ ಕಾಣಿಸ್ತಿದ್ಯಾ ಪ್ಲೀಸ್ ನನಗೆ ಹೇಳಿ. ಎಷ್ಟು ಸರಿ ಹೇಳಿಬಿಟ್ಟೆ ಹೇಳಿ ಹೇಳಿ ಅಂತ, ಬಟ್ ನನಗಂತೂ ನಿಜ ಹೇಳಬೇಕಂದ್ರೆ ಏನೂ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ ಗೈಸ್. ನನಗೆ ಈ ವಿಡಿಯೋ ಮಾಡಿ ತುಂಬಾ ಎಂಜಾಯ್ ಮಾಡಿದೆ, because ಎಲ್ಲರೂ ತುಂಬ ಅಂದ್ಕೊಳ್ತಾರೆ, ಅಯ್ಯೋ ಜ ಮ್ಯಾಕದ ಪ್ರಾಡಕ್ಟ್ಸ್ ಹಾಕಿದ್ರೇ ತುಂಬ ಚೆನ್ನಾಗಿ ಬರೋದು, ಅಥವಾ ಈ ಒಂದು ಕಾಸ್ಟ್ಲಿ ಪ್ರಾಡಕ್ಟ್ ಇದ್ರೇ ನನ್ನ ಮೇಕಪ್ ಚೆನ್ನಾಗಿ ಬರೋದು ಅಂತ. But it's nothing like that. ಐವತ್ತು ರೂಪಾಯಿಯ ಒಂದು ಫೌಂಡೇಶನ್ ಕೊಟ್ಟರು ಕೂಡ ಪರ್ಫೆಕ್ಟಾಗಿ ಹೇಗೆ ಅಪ್ಲೈ ಮಾಡಬೇಕು ಅನ್ನೋವರೆಗೂ ನಾವು ಎಲ್ಲಿ ಮೇಕಪ್ ಕಲಿ ಕಲಿತೀವಿ ನೋಡಿ, ಅಲ್ಲಿವರೆಗೂ ಆ ಪ್ರಾಕ್ಟೀಸ್ ಎಂಡ್ ಆಗೋದಿಲ್ಲ. ಸೊ ಕಲಿಯೋದು ಅನ್ನೋದು ನೆವರ್ ಎಂಡಿಂಗ್ ಅಂತೀವಲ್ಲ, ಅದೇ ರೀತಿಯಲ್ಲಿ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿ ಇನ್ನೂ ಇದಕ್ಕಿಂತ ಕಡಿಮೆ ರೀತಿಯ ಬೆಲೆಯ ಮೇಕಪ್ ಪ್ರಾಡಕ್ಟ್ಸ್ ನಿಮಗೆ ಖಂಡಿತವಾಗ್ಲೂ ಸಿಗತ್ತೆ. ಆರು ಸಾವಿರದ ಐನೂರು ರೂಪಾಯಿ ಅಂದ ಮಾತ್ರಕ್ಕೆ ನಿಮಗೆ ಆರು ಸಾವಿರದ ಐನೂರು ರೂಪಾಯಿಗೆ ಸಿಗೋದಿಲ್ಲ, because ಸೇಲ್ಸಲ್ಲಿ ಇನ್ನೂ ನಿಮಗೆ ಡಿಸ್ಕೌಂಟ್ಸ್ ನಡೀತಿರುತ್ತೆ ಯಾವಾಗ ನೀವು ತೊಗೊಂಡ್ರು ನೈಕಾನಲ್ಲಿ. ಇನ್ಫ್ಯಾಕ್ಟ್ ನಿಮಗೆ ಮೂರು ಸಾವಿರದ ಚಿಲ್ಲರೆ ನಾಲ್ಕು ಸಾವಿರ ರೂಪಾಯಿಗೆಲ್ಲ ನಿಮಗೆ ನಾನು ತೋರಿಸುವಂಥ ಅಫೋರ್ಡಬಲ್ ಮೇಕಪ್ products ಸಿಗುತ್ತೆ. ನಾನು ನೋಡಿದ್ರ ಮಟ್ಟಿಗೆ ಅಫೋರ್ಡಬಲ್ ಮೇಕಪ್ products ಕೊಡುವಂಥ ಅವು ಬ್ರ್ಯಾಂಡ್ನವ್ರು ಕೊಡುವಂಥ discount high end makeup products ಅವ್ರು ಕೊಡೋದಿಲ್ಲ. ಅವ್ರದ್ದು ಮಿನಿ ಸೈಜ್ ಸಿಗುತ್ತೆ. ಸೊ ನೀವು ಮಿನಿ ಸೈಜ್ನ ಕಡಿಮೆ ಬೆಲೆಯಲ್ಲಿ ಯೂಸ್ ಮಾಡ್ಕೋಬೋದು. But affordable makeup products are always on sale. ನೀವು ಚೆಕ್ ಮಾಡ್ಬೋದು, ನೈಕಾ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲಿ ಬೇಕಾದರೂ ಚೆಕ್ ಮಾಡ್ಬೋದು. ಸೊ ಈಗಂತ ಹೇಳ್ತಾ choose your makeup products wisely ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.